ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ದೃಶ್ಯವೊಂದನ್ನ ಗಮನಿಸ್ತಾ ಇದ್ದೀರಿ. ಆ ದೃಶ್ಯದಲ್ಲಿ ನೋಡ್ತಿರುವ ಹಾಗೆ ಅಧಿಕಾರಿಗಳು ಬ್ಯಾಗ್ ಅನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ. ಒಂದಾದ ನಂತರ ಒಂದು ಬ್ಯಾಗ್ ಅನ್ನ ತಗೊಂಡು ಹೋಗಿ ಕಾರಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಆ ಕಾರಲ್ಲಿ ಇರೋದು ಬೇರೇನೂ ಅಲ್ಲ, ಗರಿ ಗರಿ ನೋಟು. ಬರೋಬ್ಬರಿ ಹದಿನೆಂಟು ಬ್ಯಾಗ್ ಅನ್ನ ತೆಗೆದುಕೊಂಡು ಹೋಗಿ ಕಾರ್ನಲ್ಲಿ ಇಟ್ಟಿದ್ದಾರೆ. ಒಂದೊಂದು ಬ್ಯಾಗ್ನಲ್ಲೂ ಒಂದೊಂದು ಕೋಟಿ ರೂಪಾಯಿ ಇತ್ತು. ಒಟ್ಟಾರೆಯಾಗಿ ಹದಿನೆಂಟು ಕೋಟಿ ರೂಪಾಯಿಯಷ್ಟು ಹಣ I T ಅಧಿಕಾರಿಗಳಿಗೆ ಸಿಕ್ಕಿದೆ. ರಾಜ್ಯದಲ್ಲೇ ಇತ್ತೀಚೆಗೆ ನಡೆದಂತ ಅತಿ ದೊಡ್ಡ I T ದಾಳಿ ಅಂತ ಇದು ಕರೆಸಿಕೊಳ್ತದೆ. ಅದರಲ್ಲೂ ಕೂಡ ಚುನಾವಣೆಯ ಸಂದರ್ಭದಲ್ಲಿ ನಡೆದಂತಹ ಕಾರಣಕ್ಕಾಗಿ ಈ ದಾಳಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ನಾನಾ ರೀತಿಯಾದಂತಹ ಅನುಮಾನವನ್ನು ಕೂಡ ಮೂಡಿಸ್ತಾ ಇದೆ. ಏನಿದು ದಾಳಿ, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳು, ಇದೆಲ್ಲವನ್ನು ಕೂಡ ನೋಡಿದಾಗ ಬಹಳ ಬೇಸರ ಆಗೋದೇನಪ್ಪಾ ಅಂದ್ರೆ, ನಮ್ಮ ದೇಶದ ದುರಂತ ನೋಡಿ. ಒಂದು ಕಡೆಯಿಂದ ಒಂದೊಂದು ರೂಪಾಯಿಗೂ ಕೂಡ ಪರದಾಡುವಂತಹ ಜನ, ದಿನಪೂರ್ತಿ ದುಡಿದ್ರೂ ಕೂಡ ಐವತ್ತು ರೂಪಾಯಿ ನೂರು ರೂಪಾಯಿ ದುಡಿಯೋದಕ್ಕೂ ಕೂಡ ಸಾಧ್ಯ ಆಗದಂತ ಪರಿಸ್ಥಿತಿ. ನಾವು ಎಲ್ಲೋ ಹೋಗಿ ಒಂದು ಹತ್ತು ರೂಪಾಯಿ ಕಾಫಿ ಕುಡಿಬೇಕು ಅಂದ್ರೆ ನೂರು ಬಾರಿ ಯೋಚನೆ ಮಾಡುವಂತ ಪರಿಸ್ಥಿತಿ ಅದೆಷ್ಟೋ ಜನರಿಗಿದೆ. ಹತ್ತು ರೂಪಾಯಿ ಯಾಕಪ್ಪ ವೇಸ್ಟ್ ಮಾಡೋದು, ಆ ಹತ್ತು ರೂಪಾಯಿ ಇದ್ರೆ ಇನ್ ಯಾವುದೋ ಕೆಲಸಕ್ಕಾಗತ್ತೆ ಎನ್ನುವಂಥ ಪರಿಸ್ಥಿತಿ. ಆದ್ರೆ ಮತ್ತೊಂದು ಕಡೆಯಿಂದ ಈ ಕೋಟಿ ಕೋಟಿಯಷ್ಟು ಹಣ ಈ ಶ್ರೀಮಂತರ ಮನೆಯಲ್ಲಿ, ಈ ಉದ್ಯಮಿಗಳ ಮನೆಯಲ್ಲಿ ಕೊಳಿತಾ ಇದೆ. ಒಂದಷ್ಟು ಮಂದಿ ಸರಿಯಾದ ಮಾರ್ಗದಲ್ಲಿ ದುಡಿಮೆ ಮಾಡಿದ್ರೆ, ಇನ್ನೊಂದಷ್ಟು ಮಂದಿ ಗೊತ್ತಲ್ಲ, ನಾನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ, ಯಾರದ್ದೋ ತಲೆ ಹೊಡೆದು ಯಾರಿಗೋ ಅನ್ಯಾಯವನ್ನ ಮಾಡಿ ಸಂಪಾದನೆ ಮಾಡಿದಂಥ ಹಣ. ಇದೇ ನಮ್ಮ ದೇಶದ ದುರಂತ. ಒಂದಷ್ಟು ಸಂಪತ್ತು, ಒಂದಷ್ಟು ಹಣ ಕೆಲವೇ ಕೆಲವರ ಕೈಯಲ್ಲಿ ಸಿಕ್ಕಾಕೊಂಡು ಬಿಟ್ಟಿದೆ, ಅಥವಾ ಕೆಲವೇ ಕೆಲವೊಬ್ಬರ ಮನೆಯಲ್ಲಿ ಇದೆ. ಈ ಕಾರಣಕ್ಕಾಗಿ ಒಂದಷ್ಟು ಜನ ಇಂದಿಗೂ ಕೂಡ ಬಡತನದಲ್ಲಿ ನರಳಾಡುವಂಥ ಪರಿಸ್ಥಿತಿ, ಹಸಿವಿನಿಂದ ಸಾಯುವಂಥ ಪರಿಸ್ಥಿತಿ ಇದೆ. ಅದೆಲ್ಲವನ್ನು ಕೂಡ ಬದಿಗಿಡೋಣ. ಇದೀಗ ಈ ವಿಚಾರಕ್ಕೆ ಬರೋಣ. ಇಲ್ಲಿ ಏನಾಗಿದೆ ಅಂದ್ರೆ, ಘಟನೆ ನಡೆದಿದ್ದು ಧಾರವಾಡದಲ್ಲಿ, ಧಾರವಾಡದ ದಾಸನಕೊಪ್ಪ ಸರ್ಕಲ್ನಲ್ಲಿ ಇರುವಂತ ಅನ್ನಾ ರೆಸಿಡೆನ್ಸಿ, ಅಲ್ಲೊಂದು ಅಪಾರ್ಟ್ಮೆಂಟ್ನಲ್ಲಿ ಇಷ್ಟೊಂದು ಹಣ ಸಿಕ್ಕಿದ್ದು. ಚುನಾವಣೆ ಇರುವಂತಹ ಕಾರಣಕ್ಕಾಗಿ ಚುನಾವಣಾ ವಿಚಕ್ಷಣಾ ದಳದ ಅಧಿಕಾರಿಗಳು ಎಲ್ಲ ಕಡೆಗಳಲ್ಲೂ ಕೂಡ ಆಕ್ಟಿವ್ ಆಗಿದ್ದಾರೆ. ಸಾಕಷ್ಟು ಕಡೆಗಳಲ್ಲಿ ಹಣ ಸಿಗ್ತಾ ಇದೆ. ಮೊನ್ನೆ ಮೊನ್ನೆ ತಾನೇ ಬಳ್ಳಾರಿಯಲ್ಲಿ ಹೆಚ್ಚು ಕಡಿಮೆ ಏಳು ಕೋಟಿಯಷ್ಟು ಹಣ ಸಿಕ್ಕಿತ್ತು. ಅದಾದ ಬಳಿಕ ಎರಡು ಕೋಟಿ, ಒಂದು ಕೋಟಿ, ಈ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ ಹಣ ಅಲ್ಲಲ್ಲಿ ಸಿಗ್ತಾನೆ ಇದೆ. ಒಂದಷ್ಟು ಪಕ್ಷ, ಒಂದಷ್ಟು ರಾಜಕಾರಣಿಗಳಿಗೆ ಸಂಬಂಧಪಟ್ಟಂತ ಹಣ. ಅದೇ ರೀತಿಯಾಗಿ ಈ ಅಪಾರ್ಟ್ಮೆಂಟ್ನಲ್ಲಿ ಚುನಾವಣೆಗೆ ಹಂಚೋದಿಕ್ಕೆ ಅಂತ ಮದ್ಯವನ್ನ ಸಂಗ್ರಹಿಸಿದ್ದಾರೆ ಎನ್ನುವಂತ ಮಾಹಿತಿ ಬರುತ್ತೆ. ಆ ಮಾಹಿತಿ ಸಿಗ್ತಾ ಇದ್ದ ಹಾಗೆ ಚುನಾವಣಾ ವಿಚಕ್ಷಣಾ ದಳದ ಅಧಿಕಾರಿಗಳು ಅಪಾರ್ಟ್ಮೆಂಟ್ಗೆ ಹೋಗ್ತಾರೆ. ಅಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಮದ್ಯಕ್ಕಾಗಿ ಹುಡುಕಾಟವನ್ನು ನಡೆಸ್ತಾರೆ. ಹುಡುಕ್ತಾರೆ ಹುಡುಕ್ತಾರೆ, ಎಲ್ಲಿ ನೋಡಿದ್ರು ಕೂಡ ಒಂದು ಬಾಟಲ್ ಮದ್ಯವೂ ಕೂಡ ಸಿಗೋದಿಲ್ಲ. ಅಧಿಕಾರಿಗಳು ಅಂದ್ಕೊಳ್ತಾರೆ ನಮಗೆ ತಪ್ಪು ಮಾಹಿತಿ ಬಂದಿರಬೇಕು ಅಂತ. ಇದೇ ಸಂದರ್ಭದಲ್ಲಿ ಓರ್ವ ಅಧಿಕಾರಿಗೆ ಅನುಮಾನ ಬರುತ್ತಂತೆ, ಇಲ್ಲಿ ಮದ್ಯ ಅಲ್ಲ ಬೇರೇನೋ ಇರುವಂತ ಸಾಧ್ಯತೆ ಇದೆ, ಒಮ್ಮೆ ತಿಜೋರಿಯನ್ನ, ಲಾಕರನ್ನು ಓಪನ್ ಮಾಡಿ ನೋಡೋಣ ಅಂತ ಹೇಳಿ. ಸುಮ್ಮನೆ ಅಂತ ಹೇಳಿ ಲಾಕರನ್ನ ಓಪನ್ ಮಾಡಿ ನೋಡ್ತಾರೆ. ಸ್ವತಃ ಅಧಿಕಾರಿಗಳೇ ಶಾಕ್ ಆಗಿ ಬಿಡ್ತಾರೆ. ಅವರ ಕಣ್ಣನ್ನ ಅವರಿಗೆ ನಂಬೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಕಡೆಗಳಲ್ಲೂ ಕೂಡ ಗರಿ ಗರಿ ನೋಟನ್ನ ಸಂಗ್ರಹಿಸಿ ಇಟ್ಟಿದ್ದಾರೆ. ಅಧಿಕಾರಿಗಳಿಗೆ ಬೆಚ್ಚ ಅಧಿಕಾರಿಗಳೇ ಬೆಚ್ಚು ಬೀಳ್ತಾರೆ. ಎಷ್ಟಿದೆ ಅಂತ ಅವ್ರಿಗೆ ತಕ್ಷಣ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಕೋಟಿ ಕೋಟಿ ಹಣ ಇದೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಬಸವರಾಜ್ ದತ್ತುನವರ್ ಅನ್ನುವಂಥವರಿಗೆ ಸೇರಿದಂಥ ಮನೆ ಅದು.
ತಕ್ಷಣವೇ ಚುನಾವಣಾ ವಿಚಕ್ಷಣಾ ದಳದ ಅಧಿಕಾರಿಗಳು ಈ ಸಂಗತಿಯನ್ನ I T ಅಧಿಕಾರಿಗಳ ಗಮನಕ್ಕೆ ತರ್ತಾರೆ. ಯಾಕಂದ್ರೆ ಅಷ್ಟೊಂದು ಹಣ ಇದ್ದಂತ ಕಾರಣಕ್ಕಾಗಿ ಅದು I T ಡಿಪಾರ್ಟ್ಮೆಂಟ್ಗೆ ಆ ಕೇಸ್ ಶಿಫ್ಟ್ ಆಗುತ್ತೆ. I T ಅಧಿಕಾರಿಗಳು ಎಂಟ್ರಿ ಕೊಡ್ತಾರೆ, ಎಲ್ಲ ಹಣವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾರೆ. ನಿನ್ನೆ ರಾತ್ರಿ ಪೂರ್ತಿ ಮಷೀನ್ ಅನ್ನ ತರಿಸಿಕೊಂಡು ಎಣಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಇವತ್ತು ಮಧ್ಯಾಹ್ನದ ಸುಮಾರಿಗೆ I T ಅಧಿಕಾರಿಗಳ ಆ ದಾಳಿ ಕಂಪ್ಲೀಟ್ ಆಗಿದೆ. ಒಟ್ಟಾರೆಯಾಗಿ ಸಿಕ್ಕಂತ ನಗದು ಬರೋಬ್ಬರಿ ಹದಿನೆಂಟು ಕೋಟಿ. ನೀವೇ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ, ಹದಿನೆಂಟು ಕೋಟಿ ಹಣ ಇತ್ತು ಅಂದ್ರೆ ಎಷ್ಟು ಕುಟುಂಬವನ್ನ ಉದ್ಧಾರ ಮಾಡಬಹುದು, ಎಷ್ಟು ಕುಟುಂಬ ನೆಮ್ಮದಿಯಾಗಿ ಬದುಕನ್ನ ಸಾಗಿಸಬಹುದು ಅನ್ನೋದನ್ನ ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಒಟ್ಟಾರೆಯಾಗಿ ಹದಿನೆಂಟು ಕೋಟಿಯಷ್ಟು ಹಣ ಸಿಕ್ಕಿದೆ. ಬಸವರಾಜ್ ದತ್ತುನವರ ವಿಚಾರಣೆಯನ್ನ I T ಅಧಿಕಾರಿಗಳು ಆರಂಭಿಸ್ತಾರೆ. ಆಗ ಅವರು ಬಾಯ್ ಬಿಡ್ತಾರೆ, ಇದು ನನ್ನ ಹಣ ಅಲ್ಲ, ನಾನು ಯು ಬಿ ಶೆಟ್ಟಿ ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನ ಮಾಡ್ತಿದ್ದೀನಿ, ಅವರ ಹಣ ಅಂತ. ತಕ್ಷಣವೇ ಯು ಬಿ ಶೆಟ್ಟಿ ಕನ್ಸ್ಟ್ರಕ್ಷನ್ ಕಂಪನಿಯವರ ಬಿಲ್ಡಿಂಗ್ ಮೇಲೂ ಕೂಡ ದಾಳಿ ನಡೆಯುತ್ತೆ. ಅಲ್ಲೂ ಕೂಡ ಒಂದಷ್ಟು ಪರಿಶೀಲನೆ ಎಲ್ಲವೂ ಕೂಡ ನಡೆಯುತ್ತೆ. ಸದ್ಯ ಅಧಿಕಾರಿಗಳಿಗೆ ಬಂದಂತ ಅನುಮಾನ ಅಂದ್ರೆ ಇದ್ಯಾವುದೋ ರಾಜಕೀಯ ಪಕ್ಷಕ್ಕೆ ಸೇರಿದ್ದು ಅಂತ. ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಧಾರವಾಡ ಮತ್ತೆ ಬೆಳಗಾವಿಯಲ್ಲಿ ಹಂಚೋದಿಕ್ಕೆ ತಂದಿಟ್ಟಿದ್ದಂತ ಹಣ ಅಂತೆ. ಇದು bjp, congress ನದ್ದ, ಜೆ ಡಿ ಎಸ್ನದ್ದ, ಇನ್ಯಾರದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಸಿಕ್ಕಿಲ್ಲ. ಒಟ್ಟಾರೆಯಾಗಿ ಚುನಾವಣೆಗೆ ಬಳಸೋದಿಕ್ಕೆ ತಂದಿಟ್ಟಂತ ಹಣ ಅನ್ನೋದು ಮಾತ್ರ ಈಗ ಕನ್ಫರ್ಮ್ ಆಗಿದೆ. ಹೀಗಾಗಿ ಅಧಿಕಾರಿಗಳು ವಿಚಾರಣೆಯನ್ನು ಮುಂದುವರಿಸಿದ್ದಾರೆ. ತಕ್ಷಣಕ್ಕೆ ಆ ಹಣವನ್ನ ಹುಬ್ಬಳ್ಳಿಯ ಕೇಶವಾಪುರದ ಎಸ್ ಬಿ ಐ ಬ್ಯಾಂಕ್ಗೆ ರವಾನೆ ಮಾಡಲಾಗಿದೆ. ನಿಮ್ಮ ತುಂಬಾ ಜನರ ಪ್ರಶ್ನೆ ಇರುತ್ತೆ, ಇಷ್ಟೊಂದು ಹಣವನ್ನ ವಶಕ್ಕೆ ತೆಗೆದುಕೊಳ್ತಾರಲ್ಲ, ಮುಂದೆ ಏನು ಮಾಡ್ತಾರೆ ಅಂತ. ತಕ್ಷಣಕ್ಕೆ ಎಸ್ ಬಿ ಐ ಬ್ಯಾಂಕ್ಗೆ ಆ ಹಣವನ್ನ ಜಮೆ ಮಾಡಲಾಗುತ್ತೆ. ಅದಾದ ಬಳಿಕ ನೋಟಿಸ್ ಅನ್ನ ಸರ್ವ್ ಮಾಡಲಾಗುತ್ತೆ ಸಂಬಂಧಪಟ್ಟಂತವರಿಗೆ. ಅವರು ಆ ಹಣಕ್ಕೆ ಸಂಬಂಧಪಟ್ಟಂತ ದಾಖಲೆಯನ್ನ ತಂದು ಕೊಡಬೇಕಾಗತ್ತೆ. ದಾಖಲೆ ಇತ್ತು ಅಂತಾದ್ರೆ ಅವರಿಗೆ ಹಣವನ್ನ ಹಿಂದಿರುಗಿಸಲಾಗುತ್ತೆ. ಎಷ್ಟು ಹಣಕ್ಕೆ ದಾಖಲೆ ಇತ್ತು ಅಷ್ಟು ಹಣಕ್ಕೆ ಅಂದ್ರೆ ಹಣವನ್ನ ಹಿಂದಿರುಗಿಸಲಾಗುತ್ತೆ. ದಾಖಲೆ ಇಲ್ಲದಂತ ಹಣಕ್ಕೆ ಹಣ ಅದು ಯಾವುದು ಕೂಡ ಸಿಗೋದಿಲ್ಲ. ಆ ಹಣ ಸರ್ಕಾರದ ಅಧೀನಕ್ಕೆ ಹೋಗುತ್ತೆ. ಜೊತೆಗೆ ಆ ಹಣಕ್ಕೆ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. ಅಂದ್ರೆ ಅಕ್ರಮ ಹಣ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತವರು ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. ಇಂತಿಷ್ಟು ಶೇಕಡ ದಂಡ ಅಂತ ಹೇಳಿ ಕೂಡ ಅದನ್ನ ನಿಗದಿ ಮಾಡಲಾಗಿದೆ. ಒಟ್ಟಾರೆಯಾಗಿ ರಾಜ್ಯದಲ್ಲೇ ನಡೆದಂತ ಅತಿ ದೊಡ್ಡ I T raid ಅಂತ ಹೇಳಿ ಇದು ಅನಿಸ್ಕೊಳ್ತಾ ಇದೆ. ಹದಿನೆಂಟು ಕೋಟಿ ಲಾಕರ್ನಲ್ಲಿ ಸಿಗತ್ತೆ ಒಂದು ಅಪಾರ್ಟ್ಮೆಂಟ್ನಲ್ಲಿ ಅಂದ್ರೆ ಸಾಮಾನ್ಯವಾದಂಥ ಸಂಗತಿಯ. ಬಂಧುಗಳು ಯೋಚನೆ ಮಾಡಿ, ಒಂದು ಲಕ್ಷ, ಎರಡು ಲಕ್ಷ ಅಥವಾ ಒಂದು ಮೂರು ಲಕ್ಷದ ಕಟ್ಟು ಎಷ್ಟು ದೊಡ್ಡದಾಗಿರುತ್ತೆ ಅಂತ ಹೇಳಿ. ಇದು ಹದಿನೆಂಟು ಕೋಟಿ, ಅದು ಯಾವ ರೀತಿಯಾಗಿ ಸಂಗ್ರಹಿಸಿ ಇಟ್ಟಿದ್ರು ಅಂತ ಹೇಳಿ, ಯಾರಿಗೆ ಸಂಬಂಧಪಟ್ಟಿದ್ದು ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ನನ್ನ ಪ್ರಕಾರ ಅದು ಗೊತ್ತಾಗೋದೂ ಇಲ್ಲ, ಅದನ್ನ ಅಲ್ಲಲ್ಲಿಗೆ ಮುಚ್ಚಿ ಹಾಕಿ ಬಿಡ್ತಾರೆ. ಒಟ್ಟಾರೆಯಾಗಿ ಹದಿನೆಂಟು ಕೋಟಿಯನ್ನ ಇದೀಗ I T ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.